ಬೆಲೆ ಏರಿಕೆಯ ಬಗ್ಗೆ ಇವತ್ತು ಸೊ ಎಲ್ಲರಿಗೂ ಬಿಸಿ ತಟ್ಟಿದೆ ತಾನೇ. ಸಾಮಾನ್ಯ ವರ್ಗದವ್ರಿಗೂ ಕೂಡ ಇವತ್ತು ಬೆಲೆ ತಟ್ಟಿದೆ. ಸೊ ಹಾಗಾಗಿ ಇವತ್ತು ನಾವು ಬೆಲೆ ಏರಿಕೆ ವಿರುದ್ಧ ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ನೋಡಿ, ಇದು ನೀವು ಏನು ಗ್ಯಾರಂಟಿ ಕೊಡ್ತಾ ಇದ್ದಾರೆ ನೋಡಿ, ಆ ಗ್ಯಾರಂಟಿ ಜೊತೆ ಜೊತೆಯಲ್ಲಿ ಹೆಣಗಳು ಉದುರುತ್ತಾ ಇದೆ. ಈ ಥರ ಬೆಲೆ ಏರಿಕೆಯಾಗಿ ಬಡವರು ಎಲ್ಲಿ ಹೋಗಬೇಕು? ರೈತರೆಲ್ಲ ಎಲ್ಲಿ ಹೋಗಬೇಕು? ಹಾಲಿನ ಬೆಲೆ 3 ಸಲ ನೀವು ದುಬಾರಿ ಮಾಡಿದ್ದೀರಾ. 3 ರೂಪಾಯಿ, 2 ರೂಪಾಯಿ, 4 ರೂಪಾಯಿ ಥರ ನೀವು ದುಬಾರಿ ಮಾಡ್ತಾ ಇದ್ದರೆ 9 ರೂಪಾಯಿ ಮಾಡಿದ್ದೀರಲ್ಲ ನೀವು ಹಾಲಿನ ಬೆಲೆ. ಜನ
ನಾನು ಪ್ರೊಟೆಕ್ಷನ್ ಪೆಂಡೆಂಟ್ ಯೂಸ್ ಮಾಡಿದ್ಮೇಲೆ ತುಂಬ ಚೇಂಜ್ ನನಗೆ ಲೈಫಲ್ಲಿ ಕಾಣಿಸಿದೆ. ಆ ಚೇಂಜ್ ಏನಂದರೆ, ನನಗೆ ನಿದ್ದೆ ಕ್ಲೀನಾಗಿ ಬರುತ್ತೆ. ಆಮೇಲೆ ನನಗೆ ದೃಷ್ಟಿಯಿಂದ ತುಂಬ ಕಾಪಾಡುತ್ತೆ. ಸ್ಟ್ರೆಸ್ ಏನೇ ಇದ್ರೂ ನನಗೆ ಸ್ವಲ್ಪ ಕಂಟ್ರೋಲಲ್ಲಿದೆ ಇವಾಗ.
ಸಾಮಾನ್ಯರೆಲ್ಲ ಹೋಗಬೇಕು. ಕಾಫಿಗೆ, ತಿಂಡಿಗೆ ಎಲ್ಲ ಇವಾಗ ಎಷ್ಟು ತೊಂದರೆ ಆಗಿದೆ. ಚಿಕ್ಕ ಚಿಕ್ಕ ಕಮಾಡಿಟೀಸ್, ಅದಕ್ಕೆಲ್ಲ ನಾವು ಇವತ್ತು ಈ ಪ್ರತಿಭಟನೆ ಈ ವಿಚಾರವಾಗಿ ಮತ್ತು ಇದು ದೊಡ್ಡ ಮಟ್ಟದಲ್ಲಿ ಹೋರಾಟ ಆಗುತ್ತೆ. ನಾವು ವಿಧಾನಸೌಧವನ್ನು ಇವತ್ತು ಮುತ್ತಿಗೆ ಹಾಕಲೇಬೇಕು. DK Shivakumar ಅವರು, ಸಿದ್ದರಾಮಯ್ಯನವರು ಏನಂತ ಹೇಳಿ ಗ್ಯಾರಂಟಿ ಕೊಟ್ಟಿದ್ದು ನಿಮ್ಮೆಲ್ಲರಿಗೂ ಗೊತ್ತಿದೆ. ನೀವು ಗ್ಯಾರಂಟಿ ನೆಪದಲ್ಲಿ ಇವಾಗ ಟ್ಯಾಕ್ಸು, ಪ್ರಾಪರ್ಟಿ ಟ್ಯಾಕ್ಸು, ರಿಜಿಸ್ಟ್ರೇಷನ್ನು ಎಲ್ಲ ಟ್ಯಾಕ್ಸ್ಗಳು ದುಬಾರಿ ಮಾಡಿದ್ದೀರಾ ನೀವು. ಇವತ್ತು ಪರ್ಸಂಟೇಜ್ ಸರ್ಕಾರ ಆಗಿದೆ. ಪರ್ಸಂಟೇಜು BJP ಅವರು 40% ಅಂತ ಹೇಳ್ಕೊಂಡು ಹೋದ್ರಲ್ಲ ನೀವೆಲ್ಲ, ಇವತ್ತು ನೀವು 60, 70, 80%ಗೆ ಏರಿದ್ದೀರಲ್ಲ. ಸರ್ಕಾರಕ್ಕೆ ನಾಚಿಕೆ ಆಗಬೇಕು, ಧಿಕ್ಕಾರ ಈ ಸರ್ಕಾರಕ್ಕೆ. ಬೆಲೆ ಏರಿಕೆ ಆಗ್ತಾ ಇದೆಯಲ್ಲ, ಜನಸಾಮಾನ್ಯರು ಇನ್ನ ಬೀದಿಗೆ ಬರೋ ದಿನಗಳು ಹತ್ರ ಬಂದಿದೆ. ನೀವೆಲ್ಲರೂ ಪ್ರತಿಯೊಬ್ಬರು ಮನೇಲಿ ಕೂತ್ಕೊಂಡು ನೋಡ್ತಾ ಇರೋದಲ್ಲ ನೋಡಿ, ಇಲ್ಲಿ ಪಕ್ಷಾತೀತವಾಗಿ ಬಂದು ಎಲ್ಲರೂ ಪ್ರತಿಭಟನೆ ಮಾಡಲೇಬೇಕು ಸರ್ಕಾರದ ವಿರುದ್ಧ. ಹೀಗೆ ಟಿವಿ ಮುಂದೆ ಕೂತ್ಕೊಂಡು ಬರೋರು ಬರಲಿ, ಪ್ರತಿಭಟನೆ ಮಾಡೋರು ಮಾಡಲಿ ಅಂತ ಹೇಳಿದ್ರೆ ನಾಳೆ ದಿವಸ ನಿಮಗೆ ನಿಮ್ಮ ಮಕ್ಕಳಿಗೆ ಶಾಲೆ ಫೀಸ್ ಶುಲ್ಕ ಹೆಚ್ಚಳ ಮಾಡಿದ್ದೀರಲ್ವಾ? ಏನು ಮಕ್ಕಳು ಓದಬೇಕಾ ಇಲ್ಲ ಹಾಗೆ ನಿಮ್ಮ ಥರನೇ ಈ ಥರ ಕೂಲಿ ಕೆಲಸ ಮಾಡ್ಕೊಂಡು ಎಲ್ಲರೂ ಬದುಕಬೇಕಾಗಿದೆಯಾ? ಈಗ ಶಾಲೆ ಶುಲ್ಕ ಎಷ್ಟು 20-30% ಜಾಸ್ತಿ ಮಾಡಿದ್ದೀರಲ್ಲ, ಬಡವರೆಲ್ಲ ಮಕ್ಕಳಿಗೆ ಹೇಗೆ ಕಳಿಸ್ತಾರೆ, ಹೇಗೆ ಕಳಿಸ್ತಾರೆ? ಸರ್ಕಾರ ನಾವು ತಗೊಂಬಂದಿದ್ದೀವಲ್ಲ, 135 ಸೀಟ್ ಕೊಟ್ಟು ಎಲ್ಲರೂ ಚಪ್ಪಲಿ ನೋಡ್ಕೊಳ್ತಾ ಇದ್ದಾರೆ. ತಲೆ ತಲೆಗೆ ಚಪ್ಪಲಿ ನೋಡ್ಕೊಳ್ಳೋ ಅಂಥ ಸ್ಥಿತಿ ಬಂದಿದೆ ಇವತ್ತು ಜನಕ್ಕೆ. DK Shivakumar ಅವರು ಪೆನ್ನು ಪೇಪರ್ ಕೊಡಿ, ನನಗೆ ಒಂದ್ಸಲ CM ಮಾಡಿ ಅಂತಾರಲ್ಲ, ಕೊಟ್ಟರೆ ನೀವೇನು ಮಾಡಿದ್ರಿ? ನೀವೇನು ಮಾಡಿದ್ರಿ? ನಮ್ಮ ಜನಗಳಿಗೆ 3 ಪಂಗನಾಮ ಹಾಕ್ತಾ ಇದ್ದೀರಾ. ಇವಾಗ ಎಲ್ಲ ಬೆಲೆ ದುಬಾರಿ ಆಗ್ತಾ ಇದೆ. ರಿಜಿಸ್ಟ್ರೇಷನ್ನು, ಇದು ಟ್ಯಾಕ್ಸ್, ಪ್ರಾಪರ್ಟಿ ಟ್ಯಾಕ್ಸು, ಮತ್ತು ಇನ್ನು ವೆಹಿಕಲ್ ಟ್ಯಾಕ್ಸು ಅಲ್ಲ ರೀ, ನೀವು ವೆಹಿಕಲ್ ಟ್ಯಾಕ್ಸು ಏನು ಎಲೆಕ್ಟ್ರಿಕ್ ವೆಹಿಕಲ್ಸು ಪೊಲ್ಯೂಷನ್ ಕಡಿಮೆ ಆಗಲಿ ಅಂತ ಹೇಳಿಬಿಟ್ಟು, ನಾಯ್ಸ್ ಪೊಲ್ಯೂಷನ್ ಕಡಿಮೆ ಆಗಲಿ ಅಂತ ವೆಹಿಕಲ್, ಎಲೆಕ್ಟ್ರಿಕ್ ವೆಹಿಕಲ್ ತಂದರೆ ಇವಾಗ ನೀವು ಅದನ್ನು ದುಬಾರಿ ಮಾಡಿದ್ದೀರಾ. ಅದ್ರ ಜೊತೆಲಿ ಮೆಟ್ರೋ ರೇಟು, ಜನ ಏನಿವಾಗ ಮೆಟ್ರೋ, ಅಯ್ಯೋ ಮೆಟ್ರೋದಲ್ಲಿ ಹೋಗೋ ಬದಲು ನಾವು ಒಂದು 100 ರೂಪಾಯಿ ಹಾಕಿದ್ರೆ ಎರಡು ಟೂ ವೀಲರ್ಸಲ್ಲೇ ಹೋಗ್ಬೋದು ಅಂತ ಮತ್ತೆ ನಾಯ್ಸ್ ಪೊಲ್ಯೂಷನು. ಸರ್ಕಾರಕ್ಕೆ ನೀವು ಯಾಕೆ ಬಂದಿದ್ದು? ನಾಯ್ಸ್ ಪೊಲ್ಯೂಷನ್ನು ಮತ್ತು ಸೌಂಡ್ ಪೊಲ್ಯೂಷನ್ನು, ದುಡ್ಡು, ಜನಸಾಮಾನ್ಯರು ಬೇಗ ಓಡಾಡಲಿ ಅಂತ ನೀವು ಮಾಡಿದ್ರೆ ಇವಾಗ ಮೆಟ್ರೋ ಬೆಲೆ ನೀವು ಅಧಿಕ ಮಾಡಿದ್ದೀರಾ. ಅದರಲ್ಲೂ ಕೇಂದ್ರ ಸರ್ಕಾರ ಅಂತ ಹೇಳ್ತಾ ಇದ್ದೀರಲ್ಲ ನೀವು, ಕೇಂದ್ರ ಸರ್ಕಾರ ಫ್ಯಾಕ್ಸ್ ಇದು ಪ್ರೈಸ್ ಫಿಕ್ಸೇಷನ್ ಯಾರು ಮಾಡ್ತಾ ಇರೋದು ಇದನ್ನು? BMRCL ಅವರು ಪ್ರೈಸ್ ಫಿಕ್ಸೇಷನ್ ಅವ್ರು ಮಾಡ್ತಾ ಇದ್ದಾರಲ್ಲ, ನೀವು ಇದನ್ನು ನಾನು ಇದನ್ನು ಖಂಡಿಸ್ತೀವಿ. ಇವಾಗ JDS ಅವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇದು ದೊಡ್ಡ ಮಟ್ಟದಲ್ಲಿ ನಮ್ಮ JDS ಅವರು ಮಾಡ್ತಾ ಇದ್ದಾರೆ. ನಾವು ಈ ಬೆಲೆ ಇಳಿಯೋ ತನಕ ನಮ್ಮ ಹೋರಾಟ ಮುಂದುವರಿಯುತ್ತೆ. ಇವತ್ತಂತೂ ವಿಧಾನಸೌಧದಲ್ಲಂತೂ ಹೋಗಿ ಮುತ್ತಿಗೆ ನಾವು ಹಾಕೇ ಹಾಕ್ತೀವಿ. ಅದು ಯಾರಿಗೆ ಯಾವ ಪೊಲೀಸರು ಬಂದರೂ ನಾವು ಬಿಡೋದಿಲ್ಲ.